ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಹೊಸ ರೆಸಿಪಿ ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ. ಯಾಕಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೇ ಸಣ್ಣ ಮಕ್ಳು ಇರ್ತಾರಲ್ಲ, ಅವ್ರಿಗೆ ಏನು ಮಾಡಿಕೊಡೋದು ಅಂತ ತಿಳಿಯೋದೇ ಇಲ್ಲ. ಆಮೇಲೆ ದಿನ ನಾವು ಏನೋ ಒಂದು ವೆರೈಟಿ ಮಾಡಿದ್ರೆ ಮತ್ತು ನಾಳೆ ಅಂದ್ರೆ ಬೇರೆ ಹುಡುಗರಿಗೆ ಬೇರೆನೇ ರೆಸಿಪಿ ಬೇಕಾಗ್ತದೆ. ಹೀಗಾಗಿ ಒಂದು ಹೊಸ ರೆಸಿಪಿ ನಾನು ಕಂಡು ಹಿಡ್ದೇನೆ. ಅಂದರೆ ಎಲ್ಲ ಹೊರಗಡೆ ತಿಂತಾರಲ್ಲ, ಭಾಳ ಇಷ್ಟ ಆಕೈತೆ ಹುಡುಗರಿಗೆ. ಹಿಂಗೆ ನಾನು ಒಂದು ಸಲ ಏನು ಮನ್ಯಾಗ ಟ್ರೈ ಮಾಡಬೇಕಲ್ಲ ಅಂಥೇಳಿ ಒಂದು ಸಲ ರೆಸಿಪಿ ಟ್ರೈ ಮಾಡಿದೆ, ಚಲೋ ಬಂತು. ಹೀಗಾಗಿ ನಿಮ್ಮ ಮುಂದೆ ತೊಗೊಂಡು ಬಂದೆ ನೋಡಿರಿ. ಸಣ್ಣ ಸಣ್ಣ ಚಪಾತಿ ಮಾಡ್ಕೊಂಡು ತೆಗೆದ್ನೆ, ನಮ್ಗೆ ಎಷ್ಟು ಬೇಕಷ್ಟು. ಆಮೇಲೆ ಒಂದು ಬೌಲ್ದಾಗ ಸ್ವಲ್ಪ ಮೊಸರು, ಆಮೇಲೆ ಕೆನೆ ಮೊಸರು ತೊಗೊಂಡೆ, ಎರಡು ಮಿಕ್ಸ್ ಮಾಡಿದ್ನಿ. ಅರ್ಶಿನ ಪುಡಿ, ಖಾರ, ಸ್ವಲ್ಪ ಗರಂ ಮಸಾಲ, ಆಮೇಲೆ ಧನಿಯಾ ಪೌಡ್ರ, ಸ್ವಲ್ಪ ಜೀರಾ ಪೌಡ್ರ, ಆಮ್ಚೂರ್ ಪೌಡ್ರ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಅಲ್ಲ ಪೇಸ್ಟ್ ಇರ್ತದಲ್ಲ ರೆಡಿಮೇಡ, ಅದನ್ನು ಸ್ವಲ್ಪ ಇದ್ರೊಳಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡು ಎಲ್ಲ ಚಲೋ ತಂಗಿ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ಅದ್ರೊಳಗನ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ನಾನು ಈ ಕಡೆ ತರಕಾರಿ ಅಂದರೆ ಪಲ್ ಕಾಯಿಪಲ್ಲೆ ಎಲ್ಲ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಕಾಯಿಪಲ್ಲೆ ಒಳಗೆ ಏನೇನು ತೊಗೊಂಡೇನಿ ಅಂದ್ರೆ ದೊಣ್ಣ ಮೆಣ್ಸಿನ್ಕಾಯಿ, ಆಮೇಲೆ ಟೊಮೆಟೊ ಸಣ್ಣಗೆ ಕಟ್ ಮಾಡಿದ್ದ, ಉಳ್ಳಾಗಡ್ಡಿ ಅಂದ್ರೆ ಉದ್ದುದ್ದ ಕಟ್ ಮಾಡ್ತೇವಲ್ಲ ಆ ರೀತಿ, ಪನ್ನೀರನ್ನು ಮನ್ಯಾಗಿತ್ತು, ಹಿಂಗಾಗಿ ಪನ್ನೀರನ್ನು ಹಾಕ್ಕೊಂಡಿದ್ದೀನಿ. ಎಲ್ಲನ ಅದು ಮಿಕ್ಸ್ ಮಾಡ್ಕೊಂಡು ಒಂದು ಅರ್ಧ ತಾಸು ಬಿಡ್ಬೇಕು. ಬಿಟ್ಟಾದ ಕೂಡಲೇ ಒಂದು ಫ್ರೈ ಪ್ಯಾನ್ ಮೇಲೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗೇನು ನಾವು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದೆಲ್ಲ ಇದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ನಾವು ಫ್ರೈ ಮಾಡ್ಕೊಳ್ಳೋದು. ಅಂದರೆ ಯಾವುದು ನಾವು ಇದ್ರೊಳಗೆ ಪಲ್ಯ ವಾಪರ್ಸಿದ್ದೀವಲ್ಲ ಅದೆಲ್ಲ ಇದು ಒಂದು ಸ್ವಲ್ಪ ಹಸಿಪನ ಹೋಗ್ಬೇಕು. ಈ ರೀತಿ ಒಂದು ಸ್ವಲ್ಪ ನೀರು ನೀರು ಆಕೈತಿ. ಹಿಂಗಾಗಿ ಸ್ವಲ್ಪ ಒಂದು ಮ್ಯಾಲೆ ಒಂದು ಸ್ವಲ್ಪ ಮುಚ್ಚಳ ಮುಚ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಯಾಕಂದ್ರೆ ನಾವು ಉಪ್ಪೆಲ್ಲ ಹಾಕಿರ್ತೇವಲ್ಲ, ಒಂದು ಸ್ವಲ್ಪ ನೀರು ಇರ್ತೈತಿ. ನೀರೆಲ್ಲ ಫುಲ್ ಡ್ರೈ ಆಗೋಸ್ತನ ಸ್ವಲ್ಪ ನಾವು ಇದನ್ನ ಎಲ್ಲ ಉಮ್ಗೊಳಿಸ್ಕೊಳ್ಳೋದು. ಆಮೇಲೆಲ್ಲ ಆದ ಕೂಡಲೇ ಈ ರೀತಿ ಸ್ವಲ್ಪ ಗಟ್ಟಿ ಆಯ್ತಂದ್ರೆ ನಾವು ಮಾಡ್ಕೊಂಡಿದ್ದೀವಿ ಚಪಾತಿ ಎಲ್ಲ ಅದ್ರ ಮೇಲೆ ಹಾಕ್ಕೊಳ್ಳೋದು ಸೆಂಟ್ರದಾಗ. ಅಂದ್ರೆ ನಾವು ಹೊರಗಡೆ ಈಗ ರೋಲ್ಸ್ ಎಲ್ಲ ತಿಂತೇವಲ್ಲ ಆ ರೀತಿ ಇದ್ರೊಳಗೆ ಸೆಂಟ್ರದಾಗ ಹಾಕ್ಕೊಂಡು ಸ್ವಲ್ಪ ಮ್ಯಾಲೆ ಮತ್ತೊಂದು ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ, ಪನ್ನೀರ್ ಬೇಕಾಗಿತ್ತಂದ್ರೆ ಪನ್ನೀರ, ಆಮೇಲೆ ಸ್ವಲ್ಪ ಚೀಸ ಹಾಕಿ. ನಾನಿಲ್ಲಿ ಟೊಮೆಟೊ, ಆಮೇಲೆ ಸ್ವಲ್ಪ ಖಾರ ಜಾಸ್ತಿ ಬೇಕಂತೇಳಿ ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಮಯೋನೈಸ್ ಹಾಕ್ಕೊಳ್ಳೋದು ಮ್ಯಾಲೆ ಒಂದು ಸ್ವಲ್ಪ. ಆಮೇಲೆ ಸ್ವಲ್ಪ ಸಾಸ್ ಅಥವಾ ಕೆಚಪ್ ಅಂದ್ರೆ ಹುಡುಗರಿಗೆ ಏನು ಇಷ್ಟ ಆಕಾವಲ್ಲ ಹಾಕ್ಕೊಳ್ಳೋದು. ಚಲೋ ತಂಗೆ ಮಸ್ತ್ ರೋಲ್ ಮಾಡ್ಕೊಳ್ಳೋದು. ಮ್ಯಾಲೆ ಇನ್ನೊಂದು ಸ್ವಲ್ಪ ಬೇಕಾದ್ರೆ ನೀವು ಉಪ್ಪು ಬೇಕಾದ್ರೆ ಹಾಕ್ಕೊಳ್ಬೋದು, ಇಲ್ಲ ಆಗಿತ್ತಂದ್ರೆ ನಡೀತದೆ. ನಾನು ಜಸ್ಟ್ ಹಂಗೆ ಉಪ್ಪು ನಾ ಪೊಡ್ನಿ ಒಳಗೆ ಹಾಕಿದ್ದೆಲ್ಲ, ಹಿಂಗಾಗಿ ಉಪ್ಪೇನು ಹಾಕ್ಕೊಂಡಿಲ್ಲ. ಆಮೇಲೆ ಚಲೋ ತಂಗೆ ಮಸ್ತ್ ರೋಲ್ ಮಾಡೋದು. ಆಮೇಲೆ ಇದ್ರೊಳಗೆ ತುಪ್ಪ ಅಥವಾ ಬೆಣ್ಣೆ ಹಚ್ಕೊಂಡು ಈ ರೋಲ ಸ್ವಲ್ಪ ನಾವು ಫ್ರೈ ಏನು ಮಾಡಿದ್ವಲ್ಲ ಅದೇ ಪ್ಯಾನ್ದಾಗ ಚಲೋ ತಂಗೆ ಸ್ವಲ್ಪ ಸಣ್ಣ ಇಟ್ಕೊಂಡಣ ಬೇಯ್ಸ್ಕೊಳ್ಳೋದು. ಬೇಯ್ಸ್ಕೊಂಡ್ರೆ ಒಂದು ರೀತಿ ಹುಡುಗರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಕೈತಿ. ಒಂದು ಸಲ ಮಾಡಿ ಟ್ರೈ ಮಾಡಿರಿ. ಸಾಯಂಕಾಲ ಸ್ನ್ಯಾಕ್ಸ್ ಅಂತೇಳಿ, ಇಲ್ಲಾಂದ್ರೆ ಹುಡುಗರಿಗೆ ಡಬ್ಬಿ ಒಳಗೆ ಭಾಳ ಇಷ್ಟ ಆಕೈತೆ. ನೀವು ಸ್ವಲ್ಪ ಹುಡುಗರಿಗೆ ಬೇಕಾಗಿತ್ತಂದ್ರೆ ನಾವು ಚೀಸನ್ನು ಇದನ್ನ ಹಾಕ್ಕೊಂಡಣ ಮನ್ಯಾಗನ ಚಪಾತಿ ರೋಲ್ ತಯಾರಾಯ್ತು. ಚಪಾತಿ ರೋಲ್ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ನಿಮ್ಗೆ ಹೆಂಗೆ ಅನಿಸ್ತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಬಾಯ್.